Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಅದೇನೇ ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಊಟಕ್ಕೆ ಹೋಗ್ತೀವಿ ಹೊರಗಡೆ ಅಂತ ಅಂದ್ಬಿಟ್ಟು. ದರ್ಶಿನಿ ಅವರು ಬಂದಿದ್ರಲ್ವ, ಹಾಗಾಗಿ ಸ್ಪೆಷಲಾಗಿ ಇವತ್ತು ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿನ್ನೆ ವ್ಲಾಗ್ನೇ ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೇಳಿದ್ದೀನಿ ನಾನು, ಪೂರ್ತಿ ವ್ಲಾಗ್ ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ದರ್ಶಿನಿ ಯಾರು ಏನು ಅಂತೆಲ್ಲ ಅಂದ್ಬಿಟ್ಟು. ಸೊ ಆದ್ರೂ ಮತ್ತೆ ಕಮೆಂಟ್ ಹಾಕ್ತಿದ್ದಾರೆ, ದರ್ಶಿನಿ ಯಾರು ದರ್ಶಿನಿ ಯಾರು ಅಂತ ಅಂದ್ಬಿಟ್ಟು. ಇವರು ನನ್ನ ಫ್ರೆಂಡು. ಫ್ರೆಂಡ್ ಅಂತಂದರೆ ಇವಾಗ ಆಗಿರೋದು ಫ್ರೆಂಡು, ಇವಾಗ ಆಗಿದ್ರು ತುಂಬಾ ಇಷ್ಟ ಆಗಿದ್ದಾರೆ ನನಗೆ. ಹೆಂಗೆ ಅಂತಂದರೆ ಇವರು ನನ್ನ ವಿಡಿಯೋಸ್ ಎಲ್ಲ ನೋಡ್ತಿದ್ರಂತೆ, ನನ್ನ ಅಡ್ರೆಸ್ ಎಲ್ಲ ತಿಳ್ಕೊಂಡು ಮನೆಗೆ ಬಂದು ಒಂದು ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಹೋಗಿ ಆವಾಗ ನಂಬರು ಎಕ್ಸ್ಚೇಂಜ್ ಆಗಿದ್ದು. ಅದಾದಮೇಲೆ ನಮ್ಮ ಫ್ರೆಂಡ್ಶಿಪ್ಪಿಗೆ ಕಂಟಿನ್ಯೂ ಆಗಿದೆ. ತಂಗಿಗೂ ಮತ್ತು ನನ್ನ ಮೈದುಂಗೂ ಆಟೋ ಆಟೋದಲ್ಲಿ ಓಡಾಡಿ ಅಭ್ಯಾಸ ಆಗ್ಬಿಟ್ಟು ಕಾರಲ್ಲಿ ಅಷ್ಟು ಅಭ್ಯಾಸ ಇಲ್ಲ. ಹಾಗಾಗಿ ಸ್ವಲ್ಪ ವಾಮಿಟ್ ಪ್ರಾಬ್ಲಮ್ ಅವ್ರಿಗೆ. ಅದನ್ನೇ ಇಬ್ರು ಓಡ ಹಂಗೆ ತೆಲಾಡ್ಕೊಂಡು ಬರ್ತಾಯಿದ್ರು, ವಾಮಿಟ್ ತಲೆ ತಿರ್ದಂಗೆ ಆಯ್ತೈತೆ ಅಂತ ಅಂದ್ಬಿಟ್ಟು. ಅದನ್ನೇ ಹೇಳ್ತಿದ್ರು, ನಮಗೆ ಕಾರೆಲ್ಲ ಆಗಲ್ಲ, ಆಟೋದಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು. ಇಲ್ಲ ಕಾರಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದು. ನೆಕ್ಸ್ಟ್ ಇವಾಗ ಎಂಪೈರ್ಗೆ ಬಂದಿದ್ದೀವಿ. ಎಂಪೈರ್ ಎಲ್ಲಿದೆ ಅಂತಂದರೆ ಶಾಂತಿಗ್ರಾಮ, ನಮ್ಮೂರಿಂದ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಎಂಪೈರ್ ಅಂತ ಇದೆ. ಸೊ ಅಲ್ಲಿ ಬಂದಿದ್ದೀವಿ ಊಟಕ್ಕೆ. ಏನು ಆರ್ಡ್ರ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಇವ್ರಿಗೆ ನಾನ್ ವೆಜ್ ಎಲ್ಲ ತಿನ್ನಲ್ಲ ದರ್ಶಿನಿ, ವೆಜ್ಜು ಗೌಡ್ರೇನೆ ಆದ್ರೂ ನಾನ್ ವೆಜ್ ಎಲ್ಲ ಅಭ್ಯಾಸ ಇಲ್ವಂತೆ. ಅವ್ರಿಗೆ ಗೀ ರೈಸ್ ತೊಗೋತೀನಿ ಅಂತ ಇದ್ರು. ಏನಾದರೂ ಬೇರೆ ತಗೊಳ್ಳಿ ಅಂತ ಅಂದ್ರೂ ಬೇಡ ನಮಗೆ ಅಷ್ಟೇ ಸಾಕು ಅಂತ ಅಂದರು. ನಾವಿವಾಗ ನಾನ್ ವೆಜ್ ಏನಾದರೂ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ.
ಈ ಸಲ ಫಿಫ್ಟೀನರ ಫಿಫ್ಟೀನರ ಕೊಡು. ಬಿರಿಯಾನಿ ತಗೊಳ್ಳೋದೇನು?
ಒಂದು ತಂದೂರಿ ತೊಗೊಂಡ್ವಿ. ತಂದೂರಿ ಆದಮೇಲೆ ಪರೋಟ ಮತ್ತು ಇದು ಪನ್ನೀರು ಗ್ರೇವಿ ಬರುತ್ತಲ್ವಾ, ಸೊ ಅದನ್ನು ತೊಗೊಂಡ್ವಿ. ಫಸ್ಟು ಇದನ್ನು ಟೇಸ್ಟ್ ಮಾಡೋಣ, ಆಮೇಲೆ ನೆಕ್ಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು. ಎಲ್ಲರೂ ಒಂದೇ ಥರ ತೊಗೊಂಡ್ರೆ ಒಂದೇ ಥರ ತಿಂದಂಗೆ ಅನಿಸ್ಬಿಡುತ್ತೆ, ನೆಕ್ಸ್ಟ್ ಬೇರೆ ಏನೂ ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂದೇ ಆಗಲಿ ಎರಡೇ ಆಗಲಿ ಅದನ್ನು ತೊಗೊಂಡು ಎಲ್ಲರೂ ಟೇಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ಇನ್ನೊಂದು ಟೇಸ್ಟ್ ಮಾಡೋಕ್ಕೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಫಸ್ಟು ಪರೋಟನ ತೊಗೊಂಡ್ವಿ. ಅದಾದಮೇಲೆ ಬಿರಿಯಾನಿ ತೊಗೊಂಡ್ವಿ, ಹೈದ್ರಾಬಾದ್ ಬಿರಿಯಾನಿ. ಇಲ್ಲಿ ಅಷ್ಟು ಟೇಸ್ಟು ಅಂತ ಅನಿಸಲ್ಲ ನನಗೆ, ಅಷ್ಟು ಇಷ್ಟ ಆಗಲ್ಲ. ಮನೇಲಿ ಮಾಡ್ತೀವಲ್ವ, ಅದು ಚೆನ್ನಾಗಿರುತ್ತೆ. ಎಲ್ಲ ಫುಡ್ಡು ಇಷ್ಟ ಆಗುತ್ತೆ ಇಲ್ಲಿ, ಆದರೆ ಬಿರಿಯಾನಿ ನನಗೆ ಅಷ್ಟು ಇಷ್ಟ ಆಗಲ್ಲ. ಆದ್ರೂ ಮೂರು ಜನದಿಂದ ಎರಡು ತೊಗೊಂಡ್ವಿ, ಅದೇನೇ ಹೊಟ್ಟೆ ತುಂಬ್ದಂಗೆ ಆಗಿತ್ತು. ಇಲ್ಲಿ ಯಾವಾಗ ಊಟ ಮಾಡಿದ್ರು ನನಗೆ ಹೊಟ್ಟೆ ಬೇಗನೆ ತುಂಬ ಹೋಗ್ಬಿಡುತ್ತೆ.
ನಾನ್ ವೆಜ್ ತಿನ್ನಲ್ಲ ಅಂತ ಇದ್ರು.
ಊಟ ಎಲ್ಲ ತಿಂದ್ಕೊಂಡು ಇವಾಗ ಒಂದೊಂದು ಬೀಡ ತಿನ್ನೋಣ ಅಂತ ಅಂದ್ಬಿಟ್ಟು ಆಚೆ ಬಂದ್ವಿ. ಪಟಾಕಿ ಹೊಡೆಯೋಣ ಅಂತ ಅಂದ್ಬಿಟ್ಟು ದರ್ಶಿನಿ ಪ್ಲ್ಯಾನ್ ಮಾಡ್ತಿದ್ದಾರೆ. ಹಾಸನ್ಗೆ ಹೋಗ್ಬಿಟ್ಟು ತಗೊಬರೋಣ ಅಂತ ಅಂದ್ಬಿಟ್ಟು ನಾನು ಇಷ್ಟೊತ್ತಿನಲ್ಲೆಲ್ಲ ಏನಕ್ಕೆ ಬೇಡ ಅಂತ ಅಂದೆ. ನೀವು ಖುಷಿಯಾಗಿರ್ತೀರ ಅಷ್ಟೇ ಸಾಕು, ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ವಿಚಾರಿಸಿ ಚಂದ್ರಾಯಪಟ್ಟಣದಲ್ಲಿ ಸೊ ಕೊನೆಗೂ ಸಿಕ್ತು. ಇವಾಗೆಲ್ಲ ತಗೊಂಡು ಬಂದ್ವಿ ಮನೆಗೆ. ಬಂದ್ವಿ ಇಷ್ಟೊತ್ತಿನಲ್ಲಿ ಹೊಡಿಬೇಕು ಅಂತ ಪ್ಲ್ಯಾನು, ಹೊಡಿಬೇಕಂತ ಅನ್ಕೊಂಡಿದೀವಿ. ಅಮ್ಮ ಮಲಗಿದ್ದಾರೆ, ಬಾಗಿಲು ತೆಗಿತಲ್ಲ. ಏ ಕಪ್ಪೆ ಸೌಂಡು ಅಲ್ವಾ?
ನಾನು ಕಪ್ಪೆನ ಇವತ್ತು ಫಸ್ಟ್ ಟೈಮ್ ನೋಡಿದ್ದೀನಿ
ಪ್ರಾಣಿ ಹುಳ ಅದು ಇದು ಎಲ್ಲ
ನೋಡಿರ್ಲಿಲ್ವಾ ಕಪ್ಪೆ?
ನಿಮ್ಮ ಮನೆ ಡೋರ್.
ಗೈಸ್, ಇವಾಗ ಟೈಮ್ ಬಂದು ಹನ್ನೊಂದು ಗಂಟೆ ನೈಟ್ ಹೊತ್ತು ಪಟಾಕಿ ಅಂದರೆ ಎಷ್ಟೊಂದು ಟೈಮ್ ಆಗಿ ಹೋಗಿದೆ.
ವರ್ಷ ಆಯ್ತು.
ತುಂಬ ವರ್ಷನೇ ಆಗೈತೆ ನಾವು ಪಟಾಕಿನ ಹೊಡೆದು.
ನಮ್ಮ ಸ್ಪೀಕರ್ ತಗೋಬಿಡು,
ಇವಾಗ ಹೊಡೆಯೋಣ ಅಂತ ಅಂದ್ಬಿಟ್ಟು ಹೊಡಿತಾ ಇದೀವಿ. ದೊಡ್ಡಮ್ಮ ಮಲ್ಕೊಂಡೈತೆ, ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಹಚ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದೀವಿ. ಸುಮ್ಮನೆ ಎದುರ್ಸೋಣ ಜಸ್ಟ್ ಕಾಮಿಡಿಗೆ ಅಂತ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಪಟಾಕಿನ ದರ್ಶಿನೇ ಹೊಡೆಯೋಣ ಇವತ್ತು, ನಾಳೆ ಅವ್ರು ಇರಲ್ವಲ್ಲ ಹಬ್ಬದ ದಿನ ಊರಿಗೆ ಹೋಗ್ತಾರೆ ನಾಳೆ, ಹಾಗಾಗಿ ಇವತ್ತೇನೆ ಹೊಡೆಯೋಣ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ನೈಟು ಚಂದ್ರಾಯಪಟ್ಟಣದಲ್ಲಿ ನಾವು ಹೋಗಿದ್ದು ಹತ್ತುವರೆಲಿ. ಅಷ್ಟೊತ್ತಿನಲ್ಲಿ ಸೊ ಎಲ್ಲ ವಿಚಾರಿಸ್ಬಿಟ್ಟು ಇದಾರೆ ಏನು ಎತ್ತ ಅಂತ ಅಂದ್ಬಿಟ್ಟು ಅಷ್ಟೊತ್ತಿನಲ್ಲಿ ಹೋಗಿ ತೊಗೊಂಡು ಬಂದಿದ್ದು. ದೊಡ್ಡಮ್ಮರ ಮನೆ ಬಾಗಿಲಿಗೆ ಇಡ್ತಾ ಇದೀವಿ. ದೊಡ್ಡಮ್ಮ ಮಲ್ಕೊಂಡಿದ್ದಾರೆ. ಅವ್ರ ಮನೆ ಬಾಗಿಲಿಗೆ ಹೊಡೆದ್ರೆ ಹೆಂಗೆ ರಿಯಾಕ್ಷನ್ ಇರುತ್ತೆ ದೊಡ್ಡಮ್ಮಗೆ ಅಂತ ಅಂದ್ಬಿಟ್ಟು. ಅದಕ್ಕೂ ನೀವೇನೋ ತಿಳ್ಕೊಳಕ್ಕೆ ಹೋಗ್ಬಿಡಿ, ಸುಮ್ಮನೆ ತಮಾಷೆಗೆ ಹೊಡಿತಾ ಇರೋದು ಅಷ್ಟೇ.
ಪಟಾಕಿ ಹೊಡಿಯೋರೆ.
ಅದು ಈ ಕಾಲ ಕೊಡಲ್ಲ.
ಅದು ಹೊಡಿತಾ ಇಲ್ಲ ಯಾಕೋ, ನಾವು ಬಿಚ್ಚಬಾರ್ದಾಗಿತ್ತು.
ಏನು ಗೊತ್ತಾ, ಡಮ್ ಡಮ್ ಅಂತ ಅಂದಿದ್ದ ಕ್ಯಾಪ್ಚರೇ ಮಾಡಿಲ್ಲ ವಿಡಿಯೋನ, ಅದೊಂದು ಬೇಜಾರಾಯಿತು. ನಾನು ಇವಾಗ ನೋಡ್ತಾ ಇದ್ದೀನಿ ಎಡಿಟಿಂಗ್ ಮಾಡಬೇಕಾದ್ರೆ. ದೊಡ್ಡಮ್ಮ ಅಂತೂ ಸಿಕ್ಕಾಬಟ್ಟೆ ಬಾಯಿಗೆ ಬಂದಂಗೆ ಬೈತು, ಯಾರಿಲ್ಲ ಅವರು ನಿಮ್ಮ ಸುಳ್ಳು ಹಾಸನಾಗ ಹೋಗ, ನಿಮ್ಮ ಸುಳ್ಳು ಹೇಳಾಗ ಯಾರು ಬಂದರೆ ಬಾರ್ಸಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಬೈತಾಯಿದ್ರು. ನಾವೆಲ್ಲ ಅದನ್ನೇ ಕೇಳಿಸ್ಕೊಂಡು ನಗಾಡ್ತಾ ಇದ್ವಿ. ನೋಡಿ, ಅದು ಕ್ಯಾಪ್ಚರೇ ಮಾಡಿಲ್ಲ ವಿಡಿಯೋಸ್, ಅದೊಂದು ಇದ್ರೆ ಚೆನ್ನಾಗಿರ್ತೈತೆ, ಅದೊಂದು ಮಿಸ್ ಆಗಿದೆ. ಬೆಳಗ್ಗೆ ಎದ್ದು ಎಷ್ಟು ಕ್ಲಾಸ್ ತಗೋತು ಅಂದರೆ ನಮ್ಮ ಎಲ್ಲರಿಗೂ ಇಲ್ಲಿ ಬಂದು ಹಚ್ತಾರ, ಕಿಟಕಿ ಎಲ್ಲ ಹೊಡೆದೋಗಿದ್ರೆ ಏನು ಮಾಡಬೇಕಾಯ್ತು, ಹೆಂಗೆ ಹಿಂಗೆಲ್ಲ ಮಾಡ್ತಾರ ಅಂತ ಅಂದ್ಬಿಟ್ಟು. ಸೊ ತಮಾಷೆಗೆ ಸುಮ್ಮನೆ ಮಾಡಿದ್ದು ಅಷ್ಟೇ. ತುಂಬ ನಿದ್ದೆಗೆ ಹೋಗಿತ್ತು. ದೊಡ್ಡಮ್ಮಗೆ ನಿದ್ದೆ ಅಂದರೆ ಫೇವ್ರೇಟು. ನಿದ್ದೆಗೆ ಹೋಗಿರುತ್ತಲ್ವ ನೋಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಓಡಿದ್ವಿ. ಅದು ಆ ಥರ ಡಮ್ ಡಮ್ ಬಂದಿದ್ದಕ್ಕೆ ಎಚ್ಚರಿಕೆ ಆಗ್ಬಿಟ್ಟು ದೊಡ್ಡಮ್ಮಂಗೆ ಬಾಯಿಗೆ ಬಂದಂಗೆ ಸೊ ಬೈತು. ಅದನ್ನು ನೆನೆಸ್ಕೊಂಡು ನಗಾಡ್ತಾ ಇದ್ವಿ. ನನ್ನ ತಂಗಿನೇ ಹೇಳ್ತಾ ಇದ್ಲು, ಅಮ್ಮನ ಹೇಳ್ತಾಯಿದ್ರು ಬೇಡ. ನನ್ನ ತಂಗಿ ಏನಂತ ಇದ್ಲು, ಏ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟತ್ತು ದೊಡ್ಡಮ್ಮಂಗೆ ಬೇಡ ಕಣೆ ಬಾರೆ ಅಂತ ಇದ್ಲು. ನಾನು ದರ್ಶಿನೇ ಪ್ಲ್ಯಾನ್ ಮಾಡಿದ್ದು, ಇದನ್ನ ಬರ್ಬೇಕಾದ್ರೇ ಪ್ಲ್ಯಾನ್ ಮಾಡ್ಕೊಬಂದ್ವಿ, ಈ ಥರ ಮಾಡೋಣ ದೊಡ್ಡಮ್ಮಂಗೆ ಅಂತ ಅಂದ್ಬಿಟ್ಟು. ನಮ್ಮ ಅಮ್ಮನೂ ಪಕ್ಕದಲ್ಲಿ ಒಂದು ಕೊಟ್ಟಿಗೆ ಇದೆ, ಹಸು ಎಲ್ಲ ಕಟ್ಟಾಕಿದ್ರು. ಹಸು ಎಲ್ಲ ಕಟ್ಟಾಕಿದಾವೆ, ಎದ್ರುತ್ತವೆ ಹಸ್ಗಳು, ಹೊಡಿಬೇಡಿ ಅಂತ ಅಂದ್ಬಿಟ್ಟು ಬೈತಾ ಇತ್ತು ನಮ್ಮಮ್ಮನೂ. ನಾವು ಇದೊಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ದರ್ಶಿನಿ ನಾನು ಸೇರಿಕೊಂಡು ಮಾಡಿರೋಂಥದ್ದು. ಸೊ ಪಟಾಕಿ ಎಲ್ಲ ಒಂದು ಸ್ವಲ್ಪ ಮೆತ್ತಗಾದಂಗೆ ಆಗ್ಬಿಟ್ಟಿತ್ತು. ಏಕೆ ಅಂತಂದರೆ ಮಳೆ ಬರ್ತಾಯಿತ್ತು, ಶೀತದಲ್ಲಿ ಅವರು ಸೇಲ್ ಮಾಡ್ಬೇಕಾದ್ರೆ ಪಟಾಕಿನ ಸ್ವಲ್ಪ ಶೀತದಲ್ಲಿ ಗಾಳಿಗೆ ಅಲ್ಲೇ ಒಂದು ಸ್ವಲ್ಪ ಮೆತ್ತಗಾದಂಗೆ ಆಗಿತ್ತು. ಎಷ್ಟು ಹಚ್ಚಿದ್ರೂ ಸುಸುರುಬತ್ತಿ ಎಲ್ಲ ಕಚ್ಕೋತಾನೆ ಇರಲಿಲ್ಲ. ದೊಡ್ಡಮ್ಮನ ಪಟಾಕಿನೂ ಅಷ್ಟೇ, ಅಲ್ಲ ಸಾರಿ ದೊಡ್ಡಮ್ಮರ ಮನೆ ಹತ್ರ ಇಟ್ಬಿಟ್ಟು ಬಂದ್ವಲ್ಲ ಪಟಾಕಿ, ಅದನ್ನು ಅಷ್ಟೇ ಎಷ್ಟೊತ್ತಾದ್ರೂ ಕಚ್ಕೊಳ್ಳಿಲ್ಲ. ಬೇಗನೆ ಕಚ್ಕೊಂಡಿದ್ರೆ ಅದೆಲ್ಲ ಕ್ಯಾಪ್ಚರ್ ಆಗ್ತಾಯಿತ್ತು ವಿಡಿಯೋಸಲ್ಲಿ. ಅದನ್ನು ವೆಯ್ಟ್ ಮಾಡಬೇಕಾದ್ರೆ ವಿಡಿಯೋ ಮಾಡೋದನ್ನೇ ಮರ್ತ್ಬಿಟ್ಟಿದ್ದೀವಿ.
ಹಚ್ಚಕ್ಕೂ ಬಿಡಲ್ಲ, ಹಚ್ಚೋದೇ ಇಲ್ಲ.
ಒಂಚೂರು ಎಳೆಯೋ ಬತ್ತಿ ಮುಂದಕ್ಕೆ. ಇವನ್ ಮ್ಯಾಚ್ ಬಾಕ್ಸ್ ಅಷ್ಟೇ ಇದಕ್ಕೆ ಪಟಾಕಿ.
ಏಯ್ ಹೋಗತ್ತಾಗಿ
ಗೊತ್ತಿಲ್ಲ ಮುಂದಕ್ಕೆ.
ಓ, ಅದೆಲ್ಲ ಏನು ಬಿಚ್ಚೋದು ಬೇಡ.
ಬೇಡವಾ? ಸುಮ್ಮನೆ ಹಚ್ಚು.
ಏಯ್, ಕರೆಕ್ಟಾಗಿ ಇಲ್ಲಿಕ್ಕು ಸಂಜೆ. ಅಲ್ಲಿ ತ್ಯಾವ ಏನಾಗಲ್ಲ.
ಯಾವ ಏನಾಗಲ್ಲ
ಅಲ್ಲಲ್ಲ, ಇನ್ನ ಆ ಕಡೆ ಇಕ್ಕು.
ಗುಡಿ ಇರಲಿ ಇಲ್ಲ.
ಅಲ್ಲಿ ಆಟ.
ಏ ಕೈ ನನ್ಗೆ ಕೈಯಲ್ಲಿ ಬೇಡ.
ಇದು ಯಾಕೆ ಸ್ಟಾಪ್ ಆಯ್ತು?
ಯಾಕೋ ಅದು ಪುರ ಪುರ ಅಂದಿದೆ.
ಹಚ್ಕೊಳ್ಳಿ ಮತ್ತೆ.
ಇಲ್ಲಿ ನಂಗೊಂದು ಕೊಡಿ. ಬರ್ತಾನೆ ಇಲ್ಲ.
ಒಂದು ಇಬ್ರಿಬ್ರು ಹಿಡ್ಕೊಂಡ್ರೆ ಹೋಗೋದಲ್ವ ನಮ್ಮ. ನಂಗೊಂದು ಕೊಡು ಚುಕ್ಕಿ,
ಇರಿ,
ಚುಕ್ಕಿ ನಂಗೊಂದು ಕೊಡು.
ಹಚ್ಚಿದ್ರಿ ತಾನೇ ಬಿಡಿ.
ನಾನು ಹಚ್ಚಿಲ್ಲ.
ನೀನಲ್ಲ, ಸುಮ್ಮನೆ
ಎಣ್ಣೆ ಇಲ್ವಾ?
ಕೃಷ್ಣ ಚಕ್ರ ತಂದಿಲ್ವಾ?
ಐತೆ.
ಹಾ, ಕೃಷ್ಣ ಚಕ್ರ ತಂದಿಲ್ವಾ?
ಭಯ ಆಗುತ್ತೆ ಹಂಗಾರೆ.
ಅವೆಲ್ಲ ಚೆನ್ನಾಗಿ ಮಾಡ್ತಾಳೆ.
ಅಯ್ಯೋ, ಎಷ್ಟೊತ್ತಾಯ್ತು.
ಆ, ಇವತ್ತೆಲ್ಲ ಹಿಂಗೆ ಇರೋಣ ದರ್ಶಿನಿ.
ಹಚ್ಕೊಳ್ಳಿ ಹಚ್ಕೊಳ್ಳಿ.
ಅದಷ್ಟೇ ಸಂದೀಪ, ಅದಷ್ಟೇ.
ಆಮೇಲೆ
ಹಾಂ, ಫ್ಲವರ್ ಪಾಟ್, ಫ್ಲವರ್ ಪಾಟ್ ಹಚ್ಚಿ.
ಕಚ್ಬೇಡಿ ಕಚ್ಬೇಡಿ, ಹಚ್ಕೊತು.
ಇನ್ನೊಂದು ಇನ್ನೊಂದು ಫ್ಲವರ್ ಪಾಟ್.
ಇನ್ನೊಂದು ಎಲ್ಲಿದ್ದಾರೆ?
ಇಲ್ಲಿ ಇಲ್ಲಿ.
ಏ ವಯ್ಯಾರು ಸಂಜು, ವಯ್ಯಾರು ಬಂದೈತೆ ಕಣೆ.
ಒಯ್ಯೋರು ಏನಾಗಲ್ವಾ
ಏನೋ ಇದೆ.
ಇಲ್ಲಿ?
ಕೇಬಲ್ ಇಲ್ಲ.
ಹ್ಞೂ.
ನನ್ನ ಮೇಲೆ ಬಿದ್ದಿಲ್ಲ.
ವಯ್ಯಾರು ನೀ
ಆಗ್ಲಿ ಬಿಡು, ಕೇಬಲ್.
ಒಂಟೆ. ನಾಳೆ ನಮ್ಮಮ್ಮ ಬುಡ್ಸಕ್ಕೆ ಮಾಡ್ತಾರೆ, ಪಟಾಕಿ ಹೊಡಿಯೋಕೆ ಬರಲ್ಲ.
ತಗೊಳ್ಬೇಕಲ್ವ ಚಿಕ್ಕಪ್ಪ? ಏ
ಹಂಗೆ ಬಿಡ್ಬೇಕಾಯ್ತು ಅದನ್ನ.
ಒಂಟೆ ಹೋಯ್ತದು.
ಎಲ್ಲ ಲೋಕಲ್ ಅವು.
ಅದು ಕೆಳಗೆ ಇಟ್ಬಿಟ್ಟು ಹಚ್ಬೇಕು.
ಅದಲ್ಲ, ಸುಮ್ನೆ ಎಸಿತ ಐತೆ ಚಿಕ್ಕಪ್ಪ, ಅರ್ಧಕ್ಕರ್ಧ ಸುಮ್ನೆ ವೇಕ್ಸ್ತು ತಗೊಳ್ಳಿ ರೈತು.
ಹಂಗೆ ಇಡಿ ಅದು, ನೀವು ಮತ್ತೆ ತಗೊಂಡು.
ಇಲ್ಲ,
ಆಗ್ತಾನೆ ಇಲ್ಲ.
ಅದ್ರಲ್ಲಿ ಅಂಟಿಸ್ಕೊಳ್ಳಿ,
Flower pot, flower pot
ಅದ್ರಲ್ಲಿ ಅಂಟಿಸ್.
ಫ್ಲವರ್ ಪಾಟ್, ಫ್ಲವರ್ ಪಾಟ್.
ಏ, ನೀಟಾಗಿ ಮಾಡು, ನೀಟಾಗಿ ಮಾಡು.
ಏ ಹಿಡೀರ್ಲ ಅಲ್ಲಿ ಫ್ಲವರ್ ಪಾಟ್.
ಓ ಕಾಲೆ.
ಅಂಟಿಸು, ಅಂಟಿಸು, ಅಂಟಿಸು. ಒಂದರಿಂದ ಒಂದರಿಂದ ಹಂಗಂಗೆ ಅಂಟಿಸ್ಕೊಳ್ಳಿ. ಕೊಡಿ ಕೊಡಿ, ಅಂಟಿಸ್ಕೊಡ್ತೀನಿ ಕೊಡಿ.
ಹಂಗೆ ಅಂಟಿಸ್ಕೊಳ್ಳಿ.
ಫ್ಲವರ್ ಪಾಟ್
ಇರವ.
ಸಂಜೆ ಎಲ್ಲ ಹಿಂಗೆ ಮಾಡಿರೋ ನಂಗೆ ಗ್ಲಾಸ್ ಎಲ್ಲ ಹೋದ್ ಹೇಗಜ್ಜಿ ನೋಡಲಿ, ಹಿಂಗೆ ಮಾಡೋದು ಹಿಂಗೆ ನೋಡಲಿ. ಯಪ್ಪ, ಇದೇನು ಇದು ಬಜ್ಜೆ ನಿನಗೆ ಗೊತ್ತಾಗ್ಬಾರ್ದ?
ಈ-
ಕಿಸ್ಕೊಡ್ತೀಯಲ್ಲ ಹಂಗೆ.
ನಾಳೆ
ಹ್ಮ್ ಹ್ಮ್ ಪ ಹಾ ಯಾರು ಇವಳು ಹಚ್ತಾಳ ಬಿಡು ಇವಳು.
ನಿಮಗೆ ಗೊತ್ತಾಗಲ್ಲ ಅಂತ ಅಮ್ಮಗ್ ಬೈತಿದ್ರಲ್ಲ, ಹಚ್ಚಿದ ಅಮ್ಮ.
ಏ, ಅದೇನ್ ಹಾಕಲ್ಲ, ನೀರ್ ತಗೊಂಡ್ ಹರ್ಚು.
ಹ್ಮ್ ಮಗ ಹೋಗಿದ್ದೆ. ಅಯ್ಯೋ, ಕಿಚ್ಚಿ ಹೊಳಿಕೆಲ್ಲ ಹೋಗಿರ್ತಾನೆ.
ಕಿಟಕಿ ಏನಾರ ಡಮ್ಮ ಅನ್ನತ್ತಾ? ಅದೇನ್ ಮಾತಾಡ್ತೀಯೋ ಕಣೆ.
ನೋಡಲೆ, ಹಾ ನೋಡಲೆ. ಹಾ
ಕಿಟಕಿ ಏನು ಡಮ್ಮನಲ್ಲ, ಸುಮ್ನಿರು.
ಇವತ್ತು ಬನ್ನಿ ದಮ್ ದಮ್ ಅನಿಸ್ತೀನಿ.
ಹ್ಮ್ ಅನಿಸ್ತೀಯ, ಕಿತ್ಬಿಟ್ಟು ಮಾಡಿಸ್ತೀನಿ ಅದಕ್ಕೆ ಆಟೆಗೆ ದಮ್ಮ ಕಿತ್ಕೊಂಡು.
ಆಯ್ ದೊಡಮ್ಮ, ಏ, ನೀರ್ ಹಾಕು ಅಷ್ಟೇ ಹೋಗುತ್ತೆ ಬಿಡು.
ಇವತ್ತು ದಮ್ ದಮ್
ಅದ್ರಲ್ಲಿ ಹಾಕ್ಬಿಡು, ಒಂದ್ ಚೊಂಬಲ್ ಹಾಕು ಹೋಗುತ್ತೆ. ಎಚ್ಚರಿಕೆ ಆಯ್ತಾ?
ಹ್ಮ್ ನಾನು ಎತ್ಕೊಂಡು ಮಲಗಿದ್ದೆ, ನಂಗೆ ಗೊತ್ತು ಡಮ್ಮನು ನಮ್ಮ ಮೊದಲೈತೆ ಕಡಿಕೆ ಹೋದೆ.
ಬೈತಿದ್ದೆ.
ಯಾವಳ ಯಾವಲ್ಲ ಅಂತ.
ಹಾ.
ಆದ ದಮ್ ದಮ್ ಪಟಾಕಿ ಹೊಡ್ತಿದ್ದು. ಇವತ್ತು ಬನ್ನಿ ದಮ್ ದಮ್ ಅನಿಸ್ತೀನಿ.
ನಮ್ಮವಾಗೆಲ್ಲ ಪೂಜೆ ಮಾಡಿ ಹಿಂಗೆ ಇಟ್ಬಿಟ್ಟು ಮನೆಗೆ ಹೋಗಿದ್ದೆ. ಪಟಾಕಿ ಹೊಡೆದ್ರೆ ಏನಾಗ್ತಾವ?
ಬರ್ತೀನಿ.
ಗಾಜಂಗಾಗೈತೆ.
ಗ್ಲಾಸ್ ಹೊಡೆದೋಗ್ಬಿಡ್ತೈತೆ.
ಏಟಕ್ಕೆ ಬಂದ್ರವ ತಾಯಿನ ಮೋದಿರ ಗಜ್ಜಿಗಾರಿರ.
ಸತೀಶ್, ನಿನ್ ತಲೆ ಹೊಡೆದಿಲ್ವಲ್ಲ, ಅದು ಖುಷಿ ಪಡು.
ಅಮ್ಮ.
ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಮಲ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗೋಗಿತ್ತು. ಇವಾಗ ದೊಡ್ಡಮ್ಮ ಬೆಳಗ್ಗೆ ಎದ್ದು ಗಾನಗಳು ಆಡ್ತಾ ಇದ್ದಾರೆ ಬೈಕೊಂಡು. ಹಾಗಾಗಿ ನಾನು ಬೇಗನೆ ಎದ್ಬಿಟ್ಟು ಬಂದೆ. ದೊಡ್ಡಮ್ಮ ಬೈಯೋದೆಲ್ಲ ಕೇಳಿಸ್ಕೊಬಿಟ್ಟು, ಕೇಳೋದು ಒಂಥರ ಸುಪ್ರಭಾತ ಅನ್ಸುತ್ತೆ, ದೊಡ್ಡಮ್ಮ ಬೈಯೋದನ್ನ ಒಂಥರ ಖುಷಿ ಆಗುತ್ತೆ, ನಾವೇನು ಸೀರಿಯಸ್ ಮಾಡ್ಕೊಳ್ಳಲ್ಲ. ಹ್ಮ್ ಎದ್ರೋದ್ಯಾ ಎದ್ರೋದ್ಯಾ?
ಹೇ ಅಂದ್ಬಿಟ್ಟು ಸುಮ್ಮನೆ ಕತಿಯೋ.
ಹ್ಮ್ ಹೌದು, ಎದ್ರಕ್ಕಲ್ವಾ ನಿಮ್ಮ ನಿದ್ದು ಬಂದ್ಬಿಡುದು.
ಮನ್ಗಿದ್ದೆ, ನಿದ್ದೆ ಮಾಡ್ತಿದ್ದೆ ಫುಲ್ಲು.
ಯಾರೆಲ್ಲ ಅದು? ಓಯ್, ಯಾರದು? ಬಡ ಕೆಲ್ಸ ಯಾರು ಯಾರು?
ಏ ಹೋಗ್, ನೀರ್ ಹಾಕು.
ಅವ್ವ.
ಯಾರಲ್ಲ ಅಂತ.
ಯಾರಿಲ್ಲ ಅಂತ
ಹ್ಞೂ ಯಾರಲ್ಲ.
ಯಾವಿರ್ಲಾವು ಯಾವಿರ್ಲಾವು
ನಾವು ಅಲ್ಲಿಂದಲೇ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದೋ.
ಹಾಂ
ದೊಡ್ಡಮ್ಮರ ಮನೆ ಮುಂದಕ್ಕೆ ಇಟ್ಬಿಟ್ಟು ಡಬ ಡಬ ಅಂತ ಅನ್ಸದ, ದೊಡ್ಡಮ್ಮ ಬಾಯಿ ಬಂದಾಗ ಬೈತತೆ ಅಂತ ಅನ್ಸ್ಬೇಕೆ.
ಹಂಚಿನ ಮೇಲೆ ಕೆಸಿಬೇಕಾಯ್ತು.
ಅಟಮ್ ಬಾಂಬ್ ತಗೋಣ ಅಂತ ಅವ್ರು ಹೇಳಿದ್ರು ದರ್ಶಿನಿ.
ಹ್ಞೂ ಹ್ಞೂ
ಸೌಂಡ್ ಜಾಸ್ತಿ ಅನ್ಬಿಟ್ಟು
ನಾನೇನೆ ಬೇಡ ಅಂತ ಅಂದೆ.
ಹ್ಞೂ
ಅಟಮ್ ಬಾಂಬ್ ತಂದ್ಬಿಟ್ಟು ಒಂದಿಷ್ಟು ಅದನ್ನೇ ತರಬೇಕಾಗಿತ್ತು.
ಹ್ಞೂ
ತಂದ್ಬಿಟ್ಟು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಬಿಡ ಬೇಡ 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 ಅನ್ಸ್ಬೇಕಾಯ್ತು ಆಚೆ ಬರೋವರ್ಗು.
ಬತ್ತಿತ್ತಿಲ್ಲ, ಏನಾದ್ರೂ ಬತ್ತಿತ್ತಿಲ್ಲ.
ಹ್ಞೂ
ಕಳ್ಳರು ಬಂದಾರ ನಾವು ಎತ್ಕೊಂಡೋಗಕ್ಕೆ ಅಂತದ.
ಎಲ್ಲಿ ಹೇಳ್ತತ್ತು ಎದ್ದೇಳ್ತತ್ತಲ್ಲ ನಾನು.
ಕಿವಿಲ್ ವಾಲೆ ಅವೇ ತಾಲೆ ಅವೇ ಬಿಚ್ಕೊಂಡು ಇಟ್ಟಿರ್ತಾರೆ ಅಂತ ಬತ್ತಿತ್ತಿಲ್ಲ.
ಹ್ಞೂ ಹ್ಞೂ ಬರ್ತತ್ತಲ್ಲ.
ನಾನು ಹೇಳ್ತಾ ಇಲ್ಲ ಅವತ್ತು.
ಎಷ್ಟೇ ಕಷ್ಟ ಗಂಟೆ ಇಲ್ಲಿ ಹೋಗಿದ್ದೀವಿ.
ಸುಮ್ಮನೆ ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ರೌಂಡ್ ಹೊಡ್ಕೊಂಡು ಪಟ್ಟ ಚನ್ನರಾಯಪಟ್ಟಣಕ್ಕೆ
ಅಲ್ಲೇ ಕೂತಿದ್ದೆ ಒಂದು ಸ್ವಲ್ಪ ಹೊತ್ತು.
ಚಂದಪ್ಪ ಅಲ್ಲೆಲ್ಲ ಸುತ್ತಿದ್ರ.
ಹೋಗಿ
ಹಾಸನಕ್ಕೆ ಹೋಗಿದ್ದೆ ಫಸ್ಟು.
ಹಾಂ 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 ಸುಖ ಬಂದ್ರ.
ಹ್ಞೂ ಫಸ್ಟ್ ಹಾಸನಕ್ಕೆ ಹೋಗಿ ಅಲ್ಲಿ ಊಟ ಮಾಡಿಕೊಂಡು ಎಂಪೈರಲ್ಲಿ ಮತ್ತೆ
ಸಕಲಗುಡಿ ಥರ
ಹ್ಞೂ ಏ ಸೂಪರ್ ಪಾಪ ಒಳ್ಳೆ ಹುಡುಗಿ. ಯಾರು? ಬನ್ನಿ ಬನ್ನಿ ಅವ್ರು ಯಾರಪ್ಪ ಅವರು?
ಫ್ರೆಂಡ್. ಬೆಳಗ್ಗೆ ಎದ್ದು ದೊಡ್ಡಮ್ಮನ ರಿಯಾಕ್ಷನ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ನೆಕ್ಸ್ಟ್ ಇವತ್ತು ಎಲ್ಲೋ ಹೋಗಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ನಿಯರ್ ಹಾಸನ್ನು ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಓಕೆ, ಇದನ್ನು ಕಂಟಿನ್ಯೂಷನ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನನ್ನ ಮಗಳು ಫೋಟೋ ತೆಗಿಯಮ್ಮ ಅಂತ ಅಂದ್ಬಿಟ್ಟು ಬಂದು ಪೋಸ್ಟ್ ಕೊಡ್ತಾ ಇದ್ಲು. ಸೊ ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಹಾಂ ಅಟ್ಟಿ ತಗೊಂಡು ಗುಡ್ಸು.
ಗುಡ್ಸಿಲ್ಲ ಚೂರ. ಏ ಗುಡ್ಸು ಫಸ್ಟು.
ಹ್ಞೂ ನೋಡಿ ನನ್ನ ನನ್ನ ಹ್ಞೂ ಹ್ಞೂ ಮನುಷ್ಯ
ಆ ಮನೆ ಸೊಸೆ ಅಲ್ಲ, ಈ ಮನೆ ಸೊಸೆ ಗುಡ್ಸು. ಈ ಮನೆ ಸೊಸೆ ನೀನು. ಏನು ದ್ಯಾವಮ್ಮಂಗ್ ಸೊಸೆ ಫಸ್ಟ್, ಆಮೇಲೆ ಎಲ್ಲರಿಗೂ ದ್ಯಾವಮ್ಮಂಗ್ ಸೊಸೆ.
ಯಾರು? ಹ್ಞೂ.
ನಮ್ಮ ಅತ್ತೆ ನಮ್ಮ ಹೂವ ತಾನೇ.